ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದ್ದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಈ ಒಂದು ಕಾರ್ಯಕ್ರಮದಲ್ಲೂ ಭಾಗಿಯಾಗಿ ಅವರು ಇವತ್ತು ನಮ್ಮನ್ನ ಹುರಿದುಂಬಿಸಿ ಏನು ಅಂದ್ರೆ ತುಂಬಾ ಖುಷಿ ಆಗುತ್ತೆ ಸಾಹೇಬರು ನೋಡಿದಾಗ. ಪ್ರತಿಯೊಂದು ದಿನಾನೂ ನಮ್ಮ ಜೊತೆ ಅವ್ರು ನಿಂತ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಬಂದಿದ್ರು.
ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು.
ನಮ್ಮ ಅಭಿಯಣ್ಣ ಅವರು ಬಂದಿದ್ದಾರೆ, ಮಂಜುನಾಥ್ ಅವರು ಬಂದಿದ್ದಾರೆ, ಕುರುಟೆ ಬಾಳ ಕೌನ್ಸಿಲರ್ ಅವರು ವೇದಿಕೆ ಮೇಲೆ ಬರಬೇಕು.
ಅಜಂತ ಎಲ್ಲೋರನ ಬಾಳಲ್ಲಿ ಬೊಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಯಾವಾಗ್ಲೂ ಮಂಜು ಅಣ್ಣ ಗೊತ್ತು, ಆದರ್ಶ ಮಂಜು ಅವರು ಯಾವ ಇವತ್ತು ಹೋಮ್ ಅಂತ ಹೇಳಿ ನಮ್ಮ ಶಾಸಕರು ಅನ್ನೋದಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ.
ಬದುಕಿದ್ದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ.
ಇವತ್ತು ಅವ್ರ ಕಾರ್ಯಕ್ರಮಕ್ಕೆ ಬಂದಿದ್ದು ನನ್ನ ಸೌಭಾಗ್ಯನೇ ಅಂತ ಹೇಳ್ಬೇಕು. ಅವರು ನಮ್ಮ.
ನಮಸ್ತೆ ವಿಷ್ಣವೇ ಪ್ರಭು ವಿಷ್ಣವೇ. ಭೂತಕೃತ್ ಭೂತಾಕೃತ್ ಭಾವೋ ಭೂತಾತ್ಮ ಭೂತಭಾವನಃ ಭೂತಾತ್ಮ ಪರಮಾತ್ಮ ಚ ಮುಕ್ತಾನಂ ಪರಮಾಗತಿಃ ಅವ್ಯಯ ಪುರುಷ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ ಯೋಗ ಯೋಗ ವಿದಾಂ ನೇತ ಪ್ರಧಾನ ಪುರುಷೇಶ್ವರಃ ನರಸಿಂಹ ಶ್ರೀಮಾನ್ ಕೇಶವಂ ಪುರುಷೋತ್ತಮಂ ಸರ್ವಂ ಶರ್ವಂ ಶಿವಂ ಸ್ಥಾನೋರ್ಭೂತಾಚರಿತವಿಹಂ ತ್ರ್ಯಂಬಕೆ ದೇವಿ ನಾರಾಯಣಿ ತಾಯಿ ಭುವನೇಶ್ವರಿ ಕೃಪಾ ಕಟಾಕ್ಷಮಾ ತವ ಸಿದ್ಧಿರಸ್ತು.
ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು.
ಓಂ ವಿಷ್ಣು ವಿಷ್ಣುರ್ಷಟ್ಕಾರೋ ಭೂತಭವ್ಯ ಭವೃಭೋ ಭೂತಕೃತ್ ಭೂತ ಭೃದ್ಭಾವ ಭೂತಾತ್ಮ ಭೂತಭಾವನಃ ಭೂತಾತ್ಮ ಪರಮಾತ್ಮ ಚ ಮುಕ್ತಾನಂ ಪರಮಾಗತಿಃ ಅವ್ಯಯಂ ಪುರುಷ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ ಯೋಗ ಯೋಗ ವಿದಾಂ ನೇತ
ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ತಲ್ಪ ಇದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗ ಕುವೆಂಪು ಬೇಂದ್ರೆಯಿಂದ ಕಾರಂತ ಮಾಸ್ತಿಯಿಂದ ಕನ್ನಡಿ ಕನ್ನಡ, ಗೋಕಾಕಿನ ಕನ್ನಡ.
ಇರಿ ಇರಿ.
ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಎಲ್ಲ ಆಟೋ ಚಾಲಕ ಅಲ್ಲಿಗೆ ನಮಸ್ಕಾರ ಮಾಡ್ಕೊಳ್ಳಿ, ಅಲ್ಲಿಗೆ ನಮಸ್ಕಾರ ಮಾಡ್ಕೊಳ್ಳಿ.
ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ. ಬಳಿದ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು ನಮ್ಮೂರೇ ನಮಗೆ ಮೇಲು. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು? ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ ಎಂದಿಗೂ ನಾನಿಲ್ಲಿಯೇ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಜೈ ಭುವನೇಶ್ವರಿ.
ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ.
ಪ್ರತಿ ವರ್ಷ ನಾವು ರಾಜ್ಯೋತ್ಸವದ ಸಮಯದಲ್ಲಿ ನವೆಂಬರ್ 9 ಶಂಕರ್‌ನಾಗ್ ಅವರ ಹುಟ್ಟುಹಬ್ಬವನ್ನ ಆಟೋ ರಿಕ್ಷಾ ದಿನಾಚರಣೆಗೆ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಬಹಳ ವಿಜೃಂಭಣೆಯಿಂದ 7 ವರ್ಷ ನಡೀತು. ಈ ವರ್ಷ ಕೊರೋನಾ ಸಂಕಟ ಇರೋದ್ರಿಂದ ಬಹಳ ಸರಳವಾಗಿ ನಾವೆಲ್ಲಿ ಪೀಸ್ ಆಟೋನ ಮೊದಲು ಪ್ರಾರಂಭ ಮಾಡಿದ್ವಿ ಕೋರಮಂಗಲದ ಈ ರೈಲ್ವೆ ರೆಸಿಡೆನ್ಸಿಯ ಆಟೋ ಸ್ಟ್ಯಾಂಡ್ ನಲ್ಲಿ ಬಹಳ ಸರಳವಾಗಿ ಇವತ್ತು ಆಚರಿಸಿದ್ವಿ. ಆಟೋ ಚಾಲಕರು ಕಳೆದ ಅನೇಕ ತಿಂಗಳಿಂದ ಬಹಳ ಕಷ್ಟದಲ್ಲಿದ್ದಾರೆ. ನಮ್ಮ ಸಂಸ್ಥೆಯಿಂದ ಅವರಿಗೆ ಸಾಕಷ್ಟು ಸಹಾಯವನ್ನ ಮಾಡಿದ್ದೇವೆ. ಇನ್ನೂ ಕೂಡ ಹೆಚ್ಚಿನ ಸಹಾಯವನ್ನ ಮಾಡೋದಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪೀಸ್ ಆಟೋ ಎಲ್ಲ ಆಟೋ ಚಾಲಕರು ನಮ್ಮ ಜೊತೆ ಭಾಗಿಯಾಗಿದ್ರು. ನಾವೊಂದು ದೊಡ್ಡ ಕುಟುಂಬದ ತರ ಎಷ್ಟೋ ಜನ ಆಟೋ ಚಾಲಕರಿಗೆ ಈ ನಮ್ಮ ಸಂಸ್ಥೆ ಅನೇಕ ರೀತಿಯಲ್ಲಿ ನೆರವಾಗಿದೆ. ಈ ಸಂಸ್ಥೆಯಲ್ಲಿ ಸದಸ್ಯರಾಗಿದ್ದಕ್ಕೆ ಅವರಿಗೊಂದು ಹೆಮ್ಮೆ ಇದೆ. ಒಳ್ಳೆಯ ಆಟೋ ಚಾಲಕರು ಒಳ್ಳೆಯ ಸೇವೆಯನ್ನ ಸಾರ್ವಜನಿಕರಿಗೆ ಕೊಡ್ತಾ ಇದ್ದಾರೆ. ಅವರನ್ನ ಪ್ರಶಂಸಿಸಬೇಕು ಅಂತ ಹೇಳಿ ಇವತ್ತು ಎಲ್ಲರಿಗೂ ಔತಣಕೂಟವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಹಾಗೇನೆ ಇವತ್ತು ಈ ಆಟೋ ಚಾಲಕರ ದಿನಾಚರಣೆಗೆ ನೀನಾಸಂ ಸತೀಶ್ ಅವರು ಕೂಡ ಬಂದಿದ್ರು.
ಈಗ ಪ್ರತಿಯೊಬ್ರು ಊಟದ
ಹಾಗೇನೆ ಅನೇಕ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾವೆ. ನಾವೊಂದು ಉತ್ತಮ ರೀತಿಯಲ್ಲಿ ಆಟೋ ಚಾಲಕರಿಗೆ ಅಭಿನಂದನೆ ಸಲ್ಲಿಸುವಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು.
ಪ್ರತಿ ವರ್ಷ ಕಾರ್ಯಕ್ರಮ ನಾವು ರೂಪಿಸ್ತಾ ಬರ್ತಾ ಇದ್ವಿ. ನೀವೆಲ್ಲ ಪ್ರತಿ ವರ್ಷ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ಈ ವರ್ಷ ಕೊರೋನಾ ಇರೋದ್ರಿಂದ ಒಂದು ಸರಳ ರೀತಿಯಲ್ಲಿ ಆಚರಿಸಿದ್ವಿ. ನಮ್ಮ ಚಲನಚಿತ್ರ ನಟರಾದ ನೀನಾಸಂ ಸತೀಶ್ ಅವರು ಕಾರ್ಯಕ್ರಮಕ್ಕೆ ಬಂದರು, ಒಂದು ಹೆಮ್ಮೆ ತಂದರು. ಮತ್ತೆ ನಮ್ಮ ಸ್ಥಳೀಯ ಶಾಸಕರಾದ ರಾಮಲಿಂಗಾರೆಡ್ಡಿ ಅವರಿದ್ದರು, ನಮ್ಮ ನಾಯಕರಾದ ಅನಿಲ್ ಶೆಟ್ಟಿ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಒಂದು ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾಗಿ ಆಗೋ ಥರ ಇವತ್ತು ಕಾರ್ಯಕ್ರಮ ಕೋರಮಂಗಲದಲ್ಲಿ ನಡೀತು. ಒಂದು ಸುಮಾರು ಜನ ಆಟೋ ಚಾಲಕರು, ನೂರಾರು ಜನ ಚಾಲಕರು ಭಾಗಿಯಾದರು. ಆಟೋಗಳನ್ನ ಒಂದು ಹಬ್ಬದ ರೀತಿ, ಏನು ನಾವು ಹಬ್ಬ ಬಂದಾಗ ನಾವು ಬಟ್ಟೆ ಹಾಕ್ತೀವಿ, ಅದೇ ರೀತಿ ಆಟೋಗಳನ್ನ ಶಂಕರ್‌ನಾಗ್ ಅವರ ಹುಟ್ಟುಹಬ್ಬಕ್ಕೆ ಒಂದು ಹಬ್ಬದ ರೀತಿ ಶೃಂಗಾರ ಮಾಡ್ಕೊಂಡು ಬಂದಿದ್ರು. ತುಂಬಾ ಖುಷಿ ಆಯ್ತು. ಇದೇ ರೀತಿ ಚಾಲಕರ ಸೇವೆ ನಾವು ಮಾಡ್ತಾ ಪ್ರತಿ ವರ್ಷ ಏನು ಶಂಕರ್‌ನಾಗ್ ಅವರ ಬರ್ತ್ಡೇ ನವೆಂಬರ್ 9 ಚಾಲಕರ ದಿನ ಅಂತ ಸರ್ಕಾರ ಇದುವರೆಗೂ ಘೋಷಣೆ ಮಾಡಿಲ್ಲ, ಆದ್ರೆ ನಾವು ಮಾಡ್ತಾ ಇದೀವಿ. ಇನ್ನು ಮುಂದಿನ ವರ್ಷ ಕೊರೋನಾ ಎಲ್ಲ ಮುಗಿದ್ರೆ ಪ್ಯಾಲೇಸ್ ಗ್ರೌಂಡ್ ಅಲ್ಲೇ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ. ಶಂಕರಣ್ಣನ ನಮ್ಗೆ ಎಲ್ಲರಿಗೂ ಶಕ್ತಿ ತುಂಬ್ತಾರೆ ಅಂತ ಈ ಮೂಲಕ ನಾನು ಶಂಕರ್‌ನಾಗ್ ಅವರ ಆಶೀರ್ವಾದ ಪ್ರತಿಯೊಬ್ಬ ಆಟೋ ಚಾಲಕರ ಮೇಲೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಬೋದು.